ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಷಯ ಏನಪ್ಪ ಅಂತೇಳಿದ್ರೆ ಮೊಬೈಲ್ ಬಗ್ಗೆ. ನೀವು ನೋಡೇ ಇರ್ತೀರ, ಮೊಬೈಲ್ ನೋಡದೇ ಇರೋ ಮಕ್ಕಳು ಸಿಗೋದು ತುಂಬ ಕಷ್ಟ. ನಾವು ಕೂಡ ಏನೋ ಕೆಲಸ ಇದ್ದಾಗ ಮನೇಲೂ ಕೆಲವ್ರು ಕೊಡ್ತಿರ್ತಾರೆ. ಅಂದರೆ ಇವಾಗ ತಾಯಿ ಮಗು ಇಬ್ಬರೇ ಇದ್ದಾಗ ಅಡುಗೆ ಏನಾದರೂ ಮಾಡಬೇಕಾಗಿರುತ್ತೆ. ಆ ಟೈಮಲ್ಲಿ ಮಕ್ಕಳಿಗೆ ಮೊಬೈಲ್ ಕೊಟ್ಟು ಒಂದು ಅರ್ಧ ಗಂಟೆ ಅವ್ರ ಕೆಲಸನ ಮುಗಿಸ್ಕೊಳ್ತಾರೆ. ಸೊ ಈ ಥರನೂ ಆಗಿರ್ಬೋದು, ಅಥವಾ ಊಟ ಮಾಡಲ್ಲ ಅಂತ ಹಠ ಮಾಡೋ ಮಕ್ಕಳಿಗೂ ಕೂಡ ಮೊಬೈಲ್ ಕೊಟ್ಟು ಊಟ ಮಾಡಿಸೋದು ಕೂಡ ಆಗಿರ್ಬೋದು. ಮೊಬೈಲ್ ಕೊಡ್ತೀವಿ ನಿಜ, ಹೇಳಿದ್ನಲ್ವ, ನಾವೆಷ್ಟೇ ಕಟ್ಟುನಿಟ್ಟಾಗಿದ್ರೂ ಮಕ್ಕಳು ಕೆಲವು ಹಠ ಮಾಡೇ ಮಾಡ್ತಾರೆ. ಮೊಬೈಲ್ ಕೊಡಬೇಕಾದ ಸಂದರ್ಭ ಬಂದೇ ಬರುತ್ತೆ. ಆ ಟೈಮಲ್ಲಿ ಏನು ಮಾಡ್ತೀರಾ? ಒಂದು ಡಾಟಾನ ಆಫ್ ಮಾಡಿಕೊಟ್ಬಿಡಿ. ಇವಾಗ ತ್ರೀ ಇಯರ್ಸ್ ಮಗು ಎಲ್ಲ ಡಾಟಾ ಆನ್ ಮಾಡ್ಕೊಳ್ಳೋದು ಅದು ಗೊತ್ತಾಗೋದಿಲ್ಲ. ಆ ಟೈಮಲ್ಲಿ ನೀವೇನು ಮಾಡ್ತೀರಾ ಅಂದರೆ ಸ್ಟೋರಿ ಅಥವಾ ರೈಮ್ಸು, ಇನ್ಫೋಬೆಲ್ಸಲ್ಲಿ ಯಾವುದಾದ್ರೂ ಕತೆಗಳನ್ನ ಈ ಥರ ಒಳ್ಳೆ ನೋ ಮಗು ನೋಡಿ ಏನಾದರೂ ತಿಳ್ಕೊಬೇಕು, ಅಥವಾ ಪ್ರಾಣಿಗಳು ಪಕ್ಷಿಗಳು ಈ ಥರ ಇರೋಂತಹ ವೀಡಿಯೋಗಳನ್ನ ಡೌನ್ಲೋಡ್ ಮಾಡಿಬಿಡಿ. ಡೌನ್ಲೋಡ್ ಮಾಡಿಬಿಟ್ಟು ಆ ವೀಡಿಯೋಸ್ನ ಹಾಕಿ ಮಗುಗೆ ಕೊಡಿ, ಗೊತ್ತಾಯ್ತಲ್ವ? ಅವರಿಗೆ ಡಾಟಾ ಆನ್ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಸೊ ನಾವೇನು ಹಾಕ್ತೀವೋ ಅದನ್ನು ಮಕ್ಕಳು ನೋಡ್ತಾರೆ. ಬ್ರೈಟ್ನೆಸ್ನ ಕಮ್ಮಿ ಇಟ್ಬಿಟ್ಟು ಒಂದು ಕಡೆ ಇಟ್ಬಿಟ್ಟು ಮಕ್ಕಳಿಗೆ ನೋಡೋದಕ್ಕೆ ಕೊಡ್ಬೋದು. ಇನ್ನೊಂದೇನಪ್ಪ ಅಂತಂದರೆ, ಅದಕ್ಕಿಂತ ಸ್ವಲ್ಪ ಮಕ್ಕಳಾದರೆ ಅವ್ರಿಗೆ ಡಾಟಾ ಆನ್ ಮಾಡೋದಕ್ಕೆ ಬರುತ್ತೆ. ನಾವು ಆಫ್ ಮಾಡಿಕೊಟ್ರು ಅವ್ರ ಜಾಣರು ಆನ್ ಮಾಡಿಕೊಂಡು ನೋಡ್ತಾರೆ. ಅಂಥವ್ರು ಏನಪ್ಪ ಮಾಡಿ ಅಂತೇಳಿದ್ರೆ, ಇವಾಗ ಡಬಲ್ ಸಿಮ್ ಇದ್ದರೆ ಡಾಟಾನ ಸೆಟ್ಟಿಂಗ್ಸಲ್ಲಿ ಹೋಗಿ ಆಫ್ ಮಾಡ್ಬೋದು. ಆ ಥರ ಆಫ್ ಮಾಡೋಕ್ಕಾಗಲಿಲ್ಲ ಅಂತೇಳಿ ಹೇಳಿದ್ರೆ, ಆ ಮಕ್ಕಳಿಗೆ ಕೊಟ್ಟು ನೀನೊಂದು ಕಡೆ ಹೋಗಿ ನೋಡು ಅಂತ ಕಳಿಸೋದಕ್ಕಿಂತ ನೀವು ಕೆಲಸ ಮಾಡ್ತಾ ಇರೋ ಜಾಗದಲ್ಲೇ ಮಕ್ಕಳನ್ನ ಕೂರಿಸ್ಕೊಳ್ಳಿ. ಇವಾಗ ಐದರಿಂದ ಆರು ಏಳು ವರ್ಷದ ಮಕ್ಕಳಾದರೆ ಹಾಕ್ಕೊಟ್ಟು ನೀನು ಹೋಗು ಆ ಕಡೆ ಕೂತ್ಕೊಂಡು ನೋಡು ರೂಮಲ್ಲಿ, ನಾವಿಲ್ಲಿ ಅಡುಗೆ ಮಾಡ್ತೀವಿ ಅಥವಾ ಕೆಲಸ ಮಾಡ್ತಿರ್ತೀವಿ ಅಥವಾ ಯಾರ ಜೊತೆನೋ ಮಾತಾಡ್ತಿದ್ದೀವಿ, ನೀನು ಆ ಕಡೆ ಹೋಗು ಅನ್ನೋದಕ್ಕಿಂತ ನೀವಿರೋ ಜಾಗದಲ್ಲೇ ಮಕ್ಕಳನ್ನ ಕೂರಿಸ್ಕೊಳ್ಳಿ. ಆಗ ನಿಮಗೆ ಗೊತ್ತಾಗುತ್ತೆ ಮಕ್ಕಳು ಏನು ನೋಡ್ತಿದ್ದಾರೆ, ಅವ್ರಿಗೆ ಅದರಿಂದ ಯೂಸ್ ಆಗ್ತಿದೆಯಾ, ಮಕ್ಕಳು ಮನಸ್ಸಿಗೆ ಯಾವ ರೀತಿಯಾಗಿ ಅದು ಪರಿಣಾಮ ಬೀರ್ತಿದೆ, ಈ ಥರದ್ದು ಗೊತ್ತಾಗುತ್ತೆ. ಯಾವತ್ತೂ ಕೂಡ ಮೊಬೈಲ್ನ ಮಕ್ಳ ಕೈಲಿ ಕೊಟ್ಬಿಟ್ಟು ನೀನು ಹೋಗಿ ಆ ಕಡೆ ಎಲ್ಲಾದರೂ ಕೂತ್ಕೊಂಡು ನೋಡು, ನಮಗೆ ಕೆಲಸ ಇದೆ ಅಂತ ಕಳಿಸ್ಬೇಡಿ. ನೀವೇ ನೋಡ್ತಾ ಇರ್ತೀರ, ನೀವೇ ಮೊಬೈಲ್ ನೋಡುವಾಗ ಅದರಲ್ಲಿ ಯಾವ ಥರದ ವೀಡಿಯೋಸ್ ಎಲ್ಲ ಬರ್ತಿರುತ್ತೆ, ಶಾರ್ಟ್ಸ್ಗಳು ಬರ್ತಿರುತ್ತೆ ಅಂತೇಳ್ಬಿಟ್ಟು ಮಕ್ಳಿಗೆ ಏನು ಗೊತ್ತಾಗುತ್ತೆ, ಸುಮ್ಮನೆ ಸ್ಕ್ರೋಲ್ ಮಾಡ್ಕೊತ ಅವ್ರು ನೋಡ್ತಾ ಇರ್ತವೆ. ಸೊ ಅವ್ರಿಗೂ ನೀವು ನಾನು ಎರಡು ಆ್ಯಪ್ನ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಒಂದು U K G, L K G, P G ಈ ರೇಂಜಲ್ಲಿ ಓದ್ತಾ ಇರೋ ಮಕ್ಕಳಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಎರಡು ಆ್ಯಪು. ಆ ಆ್ಯಪನ್ನು ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಮಕ್ಕಳು ಕಲಿಯೋದು ತುಂಬ ಇರುತ್ತೆ, ಆಮೇಲೆ ಖುಷಿಯಿಂದ ಕಲಿತಾರೆ ಕೂಡ. ಅದು ಅವರಿಗೆ ಅದೇನೋ ಒಂಥರ ಗೇಮ್ ಥರ ಅಂತ ಅನಿಸುತ್ತೆ. ಸೊ ಚೆನ್ನಾಗಿ ಕಲಿತಾರೆ. ಆ ಥರದ ಎರಡು ಗೇಮ್ನ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಆ್ಯಪ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಾಗಿದ್ರೆ three four years five years ಮಕ್ಕಳು ಅದರಲ್ಲಿ ಕಲಿಯೋದು ತುಂಬ ಇರುತ್ತೆ. ಸ್ಕೂಲಲ್ಲೂ ಕೂಡ ಅದೇ ಥರನೇ ಹೇಳ್ಕೊಡೋದು, ಅದು ಅಲ್ಲೇನು ಹೇಳ್ಕೊಡ್ತಾರೋ ಅದು ಆ ಆ್ಯಪಲ್ಲಿ ಇರುತ್ತೆ. ಸೊ ಆ ಆ್ಯಪ್ ಯಾವುದು ಅನ್ನೋದನ್ನು ನಾನು ಸ್ಕ್ರೀನ್ ರೆಕಾರ್ಡಲ್ಲಿ ಇವಾಗ ತೋರಿಸ್ತೀನಿ, ನೋಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಮಕ್ಳಿಗೆ ಕೊಡಬೇಕಾದ್ರೆ ಅವರು ನೋಡ್ತಾ ಇದ್ದಾರೆ ಅಂದಾಗ ಅದರಿಂದ ಏನಾದರೂ ಕಲಿತ್ರೆ ಸ್ವಲ್ಪ ಅವ್ರಿಗೂ ಒಳ್ಳೇದಾಗುತ್ತಲ್ವ, ಅದಕ್ಕೋಸ್ಕರ ಈ ಎರಡು ಆ್ಯಪ್ನ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ನೋಡ್ತಾ ಇದ್ದೀರಲ್ವ, ಎರಡನೇ ಲೈನಲ್ಲಿ ಫಸ್ಟ್ನೇ app piano kids music songs ಅಂತ ಇದೆಯಲ್ಲ ಇದು. ಇದಕ್ಕೆ ನೀವು ಯಾವುದೇ ದುಡ್ಡನ್ನು ಕಟ್ಟಬೇಕು ಅಂತ ಏನಿಲ್ಲ, ಫ್ರೀ ಇರುತ್ತೆ.
ನೋಡ್ತಾ ಇರ್ಬೋದು ನೀವು, ಇನ್ಸ್ಟ್ರೂಮೆಂಟ್ಸು, ಸಾಂಗ್ಸು, ಪ್ಲೇ ಸೌಂಡ್ಸು ಈ ಥರ ಎಲ್ಲ ಇದೆ. ಅಂದರೆ ಮಕ್ಕಳು ಹೇಗಿದ್ದರೂ ಮೊಬೈಲ್ ನೋಡ್ತಾರಲ್ವ, ಆಡ್ತಾನೆ ಅವರು ಕಲಿಬೋದು. ನೀವು ನೋಡ್ಬೋದು, ಫಸ್ಟ್ನೇದು ಆನ್ ಮಾಡ್ತೇನೆ ನಾನು. ಇನ್ಸ್ಟ್ರೂಮೆಂಟ್ಸ್ ಅವ್ರಿಗೆ ಬೇಕಾಗಿರೋ ಇನ್ಸ್ಟ್ರೂಮೆಂಟ್ಸನ್ನು ಅವರು ಇಲ್ಲಿ ತಗೊಂಡು ಪ್ಲೇ ಮಾಡ್ಬೋದು. ಡ್ರಮ್ಸ್ ಬೇಕು ಅಂದರೆ ಡ್ರಮ್ಸ್ ಖುಷಿಯಿಂದ ಮಾಡ್ತಾರೆ ಕೂಡ ಮಕ್ಕಳು. ತುಂಬ ಚಿಕ್ಕ ಮಕ್ಕಳಾದರೆ ತುಂಬ ಇಷ್ಟಪಟ್ಟು ಮಾಡ್ತಾರೆ. ಯಾವುದೇ ಅಮೌಂಟ್ ಕಟ್ಟದೇ ಇರೋ ಕಾರಣ ಆರಾಮ್ಸೆ ನೀವು ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಸೌಂಡ್ಸ್ ಅಂತ ಇದೆಯಲ್ಲ, ಅದರಲ್ಲಿ ಅನಿಮಲ್ ಸೌಂಡ್ಸ್ ಬರುತ್ತೆ, ಮಕ್ಕಳಿಗೆ ಬೇಗ ಅರ್ಥ ಆಗುತ್ತೆ. ನೋಡಿದ್ರಲ್ವ, ಈ ರೀತಿಯಾಗಿ ಸೌಂಡ್ಸ್ಗಳ ಪರಿಚಯ ಮಕ್ಕಳಿಗಾಗುತ್ತೆ. ಬ್ಯಾಕ್ ಬರೋಣ. ನೋಡಿ, ಇಲ್ಲಿ ಪ್ಲೇ ಗೇಮ್ಸ್ ಇರುತ್ತೆ, ಇದರಲ್ಲಿ ಸಿಂಪಲ್ ಗೇಮ್ಸ್ ಇರುತ್ತೆ, ತುಂಬ ಥರ ಗೇಮ್ಸ್ ಇದೆ. ಯಾವುದಕ್ಕೂ ಕೂಡ ನೀವು ಫಿಫ್ಟಿ ಪೈಸೆನೂ ಖರ್ಚು ಮಾಡಬೇಕಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಲೆಕ್ಕದಿದೆ. ಇಲ್ಲಿ ಅವರು ಇಲ್ಲಿ ಟ್ಯಾಪ್ ಮಾಡಿದ ತಕ್ಷಣ ಆ ಸೌಂಡು ಆ ಸೌಂಡ್ ಬಂದಿದ್ದ ಸೌಂಡನ್ನು ನಾವಿಲ್ಲಿ ಟ್ಯಾಪ್ ಮಾಡಬೇಕು.
B
ಅಲ್ಲಿ ಯಾವ ಸೌಂಡ್ ಮೇಲೆ ಪ್ಲೇ ಆಗುತ್ತೋ, ಯಾವ ಅಕ್ಷರ ಇದೆಯೋ ಅದು.
C D
ನೋಡಿದ್ರಲ್ವಾ, ಮಕ್ಕಳು ಖುಷಿಯಿಂದ ಮಾಡ್ತಾರೆ.
E.
ಯಾ ಹೇಗಿದ್ದರೂ ಮೊಬೈಲ್ ಕೊಡ್ತೀರಾ ಹಾಫ್ ಆನ್ ಅವರು, ಸೊ ಇಂಥ ಗೇಮ್ಗಳನ್ನ ಆಡಿದರೆ ಅವ್ರಿಗೂ ಕೂಡ ರಿಲೀಫ್ ಅನಿಸುತ್ತೆ, ಖುಷಿಯಾಗಿ ಕೂಡ ಮಾಡ್ತಾರೆ ಮಕ್ಕಳು. ತುಂಬ ಗೇಮ್ಸ್ ಇದೆ, ತುಂಬ ಇದ್ದಾವೆ ನೋಡಿ. ಇಲ್ಲಿ ಅವ್ರು ಏನಾದರೂ ಬರೀಬಹುದು. ಈ ರೀತಿ ಬರೆದ್ರೆ ಅದು ಅಳಿಸ್ತಾ ಹೋಗುತ್ತೆ, ಮಕ್ಳಿಗೂ ಖುಷಿ ಖುಷಿ ಆಗುತ್ತೆ. ತುಂಬ ಆಪ್ಷನ್ಸ್ ಇದೆ. ನೀವು ಒಂದು ಸರಿ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ನೋಡಿ. ಕಲರಿಂಗ್ ಮಾಡ್ಬೋದು, ಆಟಗಳು ಆಡ್ಬೋದು, ಬಾಡಿ ಪಾರ್ಟ್ಸ್ ಇದೆ ನೋಡಿ. ಇದನ್ನು ಅವರು ಫಿಕ್ಸ್ ಮಾಡೋ ಥರ ಬರುತ್ತೆ ನೋಡಿ, ಈ ಥರ ಬಾಡಿ ಫಿಕ್ಸ್ ಮಾಡೋ ಥರ ಬರುತ್ತೆ.
Torso. Hair. Arm. Arm.
ನೋಡಿದ್ರಲ್ವಾ, ನಾನು ಇನ್ನೊಂದು ಆ್ಯಪ್ ಕೂಡ ತೋರಿಸ್ತೀನಿ. ಬ್ಯಾಕ್ ಬರೋಣ. ಇನ್ನೊಂದು ಆ್ಯಪ್ ನೋಡಿ, ಇದು ಕಿಡ್ಸ್ ಇಂಗ್ಲೀಷ್ನ ಲರ್ನಿಂಗ್ ಗೇಮ್ ಅಂತ ಗೇಮ್ಸ್ ಅಂತ ಇದೆಯಲ್ಲ ಇದು. ಇದನ್ನು open ಮಾಡಿಕೊಂಡ್ರೆ ಇದರಲ್ಲೂ same ಇದೇ ಥರನೇ ಹಾಂ ಟ್ರೇಸಿಂಗ್ ಮಾಡೋದು ಅಥವಾ ಲರ್ನ್ ಇಂಗ್ಲೀಷು, ಫನ್ ಗೇಮ್ಸು, ಈ ಥರ ಮೂರು ಆಪ್ಷನ್ ಇರುತ್ತೆ.
Let's make English a lot of fun.
ಇದರಲ್ಲಿ ನಾವು ಕ್ಲಿಕ್ ಮಾಡಿದ್ರೆ
Trace with your fingers to learn.
trace Trace ಮಾಡೋದನ್ನು ಓಪನ್ ಮಾಡೋಣ. ಮಕ್ಳಿಗೆ ಸ್ಕೂಲಲ್ಲೂ ಕೂಡ ಇದೇ ರೀತಿಯಾಗಿ ಟ್ರೇಸ್ ಮಾಡಿಸ್ತಾರಲ್ವ, ಅದನ್ನು ನಾವು ಓಪನ್ ಮಾಡ್ಕೊಳ್ಳೋಣ.
And learn alphabet.
ನೋಡಿ, ಇಲ್ಲಿ ಬರ್ತಾ ಇರೋ ನಂಬರ್ಸ್ನ ನಾವು ಟ್ರೇಸ್ ಮಾಡಬೇಕು.
A.
ತುಂಬ ಈಸಿಯಾಗಿ ಬರೆಯೋ ಥರನೂ ತೋರಿಸ್ತಾರೆ. ಅಂದರೆ ಮಕ್ಕಳಿಗೆ ಯಾವ ರೀತಿಯಾಗಿ ಬರೆಸಿದ್ರೆ ಯೂಸ್ ಆಗುತ್ತೆ ಅನ್ನೋದು ನೋಡಿ.
B.
ಮಕ್ಕಳು ಕಲ್ತಂಗೂ ಆಗುತ್ತೆ, ಬರೆಯೋದು ಕಲ್ತಂಗೂ ಆಗುತ್ತೆ, ಹೇಳೋದು ಕಲ್ತಂಗೂ ಆಗುತ್ತೆ.
C. D.
Next ಗೇಮ್ಗೆ ಹೋಗೋಣ. ಇವಾಗ ಲರ್ನ್ ಇಂಗ್ಲೀಷು ಇದಕ್ಕೆ ಹೋಗೋಣ ನೋಡಿ.
Let's learn English.
ನೋಡಿ, ಲರ್ನ್ ಇಂಗ್ಲೀಷ್ಗೆ ಹೋದರೆ ಇಲ್ಲಿ ನಂಬರ್ಸು, ಆಲ್ಫಾಬೆಟ್ಸು, ಮಂತ್ಸು, ಫ್ರೂಟ್ಸು ಈ ಥರದ್ದೆಲ್ಲ ಇದೆ. ನಾವು ಯಾವುದ್ರ ಮೇಲೆ ಟ್ಯಾಪ್ ಮಾಡ್ತೀವೋ ಅದನ್ನು ಅದು ಸೌಂಡ್ ಕೂಡ ಬರುತ್ತೆ ಮತ್ತು ಆ fruits picture ಕೂಡ ತೋರಿಸುತ್ತೆ ನೋಡಿ.
Get ready for fruit party. Guava. Pineapple.
ನಾವು ಕ್ಲಿಕ್ ಮಾಡ್ತಾ ಹೋದಂಗೆ ಫ್ರೂಟ್ಸ್ ನೇಮ್ಸ್ಗಳನ್ನ ಹೇಳುತ್ತೆ.
Orange. Hmm, yummy.
ಮಕ್ಕಳು ಅದನ್ನು ನೋಡೋದ್ರಿಂದ ಯಾವ ಫ್ರೂಟ್ಸ್ ಅಂತಲೂ ಗುರುತಿಸ್ತಾರೆ.
Peach. Raspberry. Mango.
ನೋಡಿದ್ರಲ್ವ, ಈ ರೀತಿಯಾಗಿ ಮಕ್ಕಳಿಗೆ ತುಂಬ ಯೂಸ್ ಆಗುವಂತಹ ಎರಡು ಆ್ಯಪ್ ಇದು. ನೋಡಿದ್ರಲ್ವಾ, ಈ ಎರಡು ಆ್ಯಪು ಮಕ್ಕಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಕಣ್ರಿ, ತುಂಬ ಯೂಸ್ ಆಗುತ್ತೆ. ಮಕ್ಕಳನ್ನ ಚಾರ್ಜಿಗೆ ಇಟ್ಟಾಗ ಫೋನ್ ನೋಡೋಕೆ ಬಿಡಬೇಡಿ. ನಾವು ಒಂದಿನ ಊಟ ಮಾಡಿಸ್ಬೇಕಾದ್ರೆ ಕೊಟ್ಟು ರೂಢಿ ಮಾಡಿದರೆ ಮಕ್ಕಳು ದಿನ ಅದೇ ಹಿಡಿಯುತ್ತೆ. ನನ್ನ ಮಗನೂ ಕೂಡ ಚಿಕ್ಕವನಿದ್ದಾಗ ಊಟ ಮಾಡಿಸ್ಬೇಕಾದ್ರೆ ಮೊಬೈಲ್ ಕೊಟ್ಟು ಅದೇ ರೂಢಿಯಾಗಿದ್ದ. ಬಟ್ ಬರ್ತಾ ಬರ್ತಾ ನಾವು ಅದನ್ನು ತಪ್ಪಿಸ್ತಾ ಬಂದ್ವಿ. ಒಂದು ಹೊತ್ತು ಊಟ ಮಾಡದೇ ಇದ್ದರೆ ಏನೂ ಆಗೋದಿಲ್ಲ. ಮಕ್ಕಳು ಹಶ್ವಾದರೆ ಅವಾಗೆ ಅವೇ ಏನಾದರೂ ಕೇಳ್ತವೆ. ಒಂದು ಹೊತ್ತು ಊಟ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಮೊಬೈಲ್ ಕೊಟ್ಟು ಊಟ ಮಾಡಿಸೋದು ಮಾತ್ರ ರೂಢಿ ಮಾಡಬೇಡಿ. ಇನ್ನೂ ಹೇಳಿ ಊಟ ಮಾಡು, ಆಮೇಲೆ ಹಾಫ್ ಆನ್ ಅವರ್ ಕೊಡ್ತೀನಿ ನೋಡಂತೆ ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟು ಊಟ ಮಾಡೋಕ್ಕೋಸ್ಕರನೇ ಊಟ ಮಾಡೋಕ್ಕೋಸ್ಕರನೇ ನಮ್ಮ ಮಾತು ಕೇಳಲಿ ಅನ್ನೋಕ್ಕೋಸ್ಕರ ಮೊಬೈಲ್ ಕೊಡಬೇಡಿ. ಅವ್ರಿಗೆ ಅದು ರೂಢಿ ಆಗಿಬಿಡುತ್ತೆ, ಅಯ್ಯೋ ನಾನು ಇವಾಗ ಊಟ ಮಾಡಬೇಕು ಮೊಬೈಲ್ ಕೊಡ್ತಾರೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಊಟ ಮಾಡೋವಾಗ ಕೊಡಬೇಡಿ, ಆಮೇಲೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಊಟನ ಮಾಡಿಸಿ. ಅದೆರಡು ಆ್ಯಪ್ನ ತಪ್ಪದೆ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ಮಕ್ಕಳಿಗೆ ಅದರಲ್ಲಿರೋದನ್ನು ಹೇಳ್ಕೊಡಿ. ಅದರಲ್ಲಿ ಆಲ್ಫಾಬೆಟ್ಸ್ ಆಗಿರ್ಬೋದು, ನೀವೇ ನೋಡಿದ್ರಲ್ವ, ತುಂಬ ಥರ ತುಂಬ ಗೇಮ್ಸ್ ಇದ್ದಾವೆ, ತುಂಬ ಥರ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಆಗಿರ್ಬೋದು ಅಥವಾ ಸೌಂಡ್ಸು ಇದೆಲ್ಲ ಇದೆ. ಮಕ್ಕಳಿಗೆ ಎಲ್ಪ್ ಆಗುತ್ತೆ. ಸೊ ಎಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದನೇ ನಾನು ಈ ವಿಡಿಯೋನ ಮಾಡಿದ್ದು. ಮೊಬೈಲ್ ಕೊಡೋದು ತಪ್ಪಲ್ಲ, ಒಂದು ಅರ್ಧ ಗಂಟೆ ಮೊಬೈಲ್ ಕೊಡಿ, ಏನೂ ಆಗೋದಿಲ್ಲ. ಆದರೆ ಒಬ್ಬರನ್ನೇ ಬಿಡಬೇಡಿ. ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಮಕ್ಕಳು ಇರ್ತಾರಲ್ವ, ಅವ್ರಿಗೆಲ್ಲ ಗೊತ್ತಾಗುತ್ತೆ. ಅವ್ರಿಗೆ ಏನಾದರೂ ಒಂದು ವೀಡಿಯೋ ನೋಡಿದರೆ ಯಾಕಿದು ಹೀಗೆ, ಯಾಕೆ ಹೀಗೆ ಮಾಡ್ತಿದ್ದಾರೆ, ಇವ್ರು ಯಾಕೆ ಹಾಗಂದರು, ಅಲ್ಲಿರೋ ಅವ್ರು ಬಳಸೋ ಪದಗಳನ್ನಾಗಿರ್ಬೋದು ಅವ್ರು ಬೇಗ ಕ್ಯಾಚ್ ಮಾಡ್ತಾರೆ. ಅದಕ್ಕೆ ಅರ್ಥ ಗೊತ್ತಿರಲ್ಲ, ಬಟ್ ಅವರೆಲ್ಲರ ಮುಂದೆ ಪದಗಳನ್ನ ಮಾತಾಡಿದಾಗ ನಮಗೂ ಒಂಥರ ಬೇಜಾರು ಅಂತ ಅನಿಸುತ್ತಲ್ವ. ಅದಕ್ಕೋಸ್ಕರ ಮಕ್ಕಳು ಮೊಬೈಲ್ ನೋಡ್ತಾ ಇರುವಾಗ, ಅಷ್ಟು ದೊಡ್ಡ ಮಕ್ಕಳು first standard, U K G ಈ ಥರ ಮಕ್ಕಳು ನೋಡ್ತಾ ಇರುವಾಗ ಪಕ್ಕದಲ್ಲೇ ಕೂರಿಸ್ಕೊಳ್ಳಿ. ನೀವು ನಿಮ್ಮ ಕೆಲಸ ಮಾಡ್ಕೊಳ್ಳಿ, ಮಕ್ಕಳನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಸ್ಟೋರಿ ಚೆನ್ನಾಗಿದೆ ನೋಡು, ಆ ರೈಮ್ಸ್ ನೋಡು, ಏನಾದರೂ ಒಂದು ಹೇಳಿ. ಆ ಥರದ್ದು ನೋಡೋಕೆ ಮಕ್ಕಳು ಸ್ಕೂಲಲ್ಲೂ ಕಲಿತಾ ಇರೋದ್ರಿಂದ ನೋಡೋಕೆ ಇಷ್ಟಪಡಲ್ಲ ದೊಡ್ಡ ಮಕ್ಕಳಾದರೆ. ಬಟ್ ನೀವು ಅದರಲ್ಲಿ ಇಂಟ್ರೆಸ್ಟ್ ಬರೋ ಹಾಗೆ ಮಾಡಬೇಕು. ನಾನು ಆ್ಯಪ್ಗಳು ಹೇಳಿದ್ನಲ್ವ, ಅದನ್ನಾದರೆ ಅವ್ರು ಖಂಡಿತ ಖುಷಿಯಾಗಿ ಮಾಡ್ತಾರೆ. ಇಲ್ಲ ನೀವು ಅವ್ರ ಜೊತೆಗೆ ಏನಾದರೂ ನಾನು ಮಾಡ್ತೀನಿ ನೀನು ಮಾಡು, ಈ ಥರ ನಾವು ಆಲ್ಫಾಬೆಟ್ಸ್ ಎಲ್ಲ ಹೇಳ್ಕೊಳ್ಳೋಣ ಅಥವಾ ಟ್ರೇಸ್ ಮಾಡೋದನ್ನು ನಾನೊಂದು ಆಲ್ಫಾಬೆಟ್ ಮಾಡ್ತೀನಿ ನೀನೊಂದು ಮಾಡು, ಈ ಥರ ಎಲ್ಲ ಹೇಳಿದ್ರೆ ಖಂಡಿತವಾಗ್ಲೂ ಮಕ್ಕಳು ಮಾಡ್ತಾರೆ. ಆ ಮೊಬೈಲ್ ಮಾತ್ರ ಒಬ್ಬರ ಕೈಲೇ ಕೊಟ್ಟು ಒಂದು ಕಡೆ ಕೂರ್ಸೋಕೆ ಹೋಗಬೇಡಿ.
ಬೆಳೀತಾ ಇರೋ ಮಕ್ಕಳಲ್ಲಿ ಕುತೂಹಲ ಜಾಸ್ತಿ ಇರುತ್ತೆ. ನಾವು ಯಾವುದು ಮಾಡಬೇಡ್ರಿ, ಯಾವುದು ನೋಡಬೇಡ್ರಿ ಅಂತೀವೋ ಅದನ್ನೇ ಅವ್ರು ಮಾಡೋದು. ಅದಕ್ಕೋಸ್ಕರ ಮೊಬೈಲ್ ಕೊಟ್ಟಾಗ ಸ್ವಲ್ಪ ನಮ್ಮ ಜೊತೆನೇ ಮಕ್ಕಳನ್ನ ಇಟ್ಕೊಳ್ಳೋದು ಒಳ್ಳೆಯದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಳ್ಳೆ ಮಾಹಿತಿನೂ ಕೊಟ್ಟಿದ್ದೀನಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.